ಧೂತಾವದ್ಯಂ ಸುಖಚಿತಿಮಯೈರ್ಮಂಗಲೈರ್ಯುಕ್ತಮಂಗೈಃ ಸಾನಾಥ್ಯನ್ನೋ ವಿತದಧಿಕಂ ಬ್ರಹ್ಮನಾರಾಯಣಾಖ್ಯಂ. ಭೂಷಾರತ್ನಂ ಭುವನವಲಯಸ್ಯಾಖಿಲಾಶ್ಚರ್ಯರತ್ನಂ ಲೀಲಾರತ್ನಂ ಜಲದಿದುಹಿತುರ್ದೇವತಾ ಮೌಳಿರತ್ನಂ ಚಿಂತಾರತ್ನಂ ಜಗತಿ ಭಜತಾಂ ಸತ್ಸರೋಜದ್ಯುರತ್ನಂ ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ನಿಕಷಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ ಉತ್ತುಂಗವಾಕ್ತರಂಗಾಯ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೇ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂ ಸಃ ಪ್ರೀಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌಃ ಪುನೀಯಾನ್ನಹ ಮಹೀಧರಪದಾಶ್ರಯ ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ ಸ್ವಸ್ತ್ಯಸ್ತು ಸತಾಂ. ಹರಿ ಓಂ. ನನ್ನನ್ನು ತಿನ್ನಿ, ನನ್ನನ್ನೇ ಆಹಾರವಾಗಿ ಪಡೆಯಿರಿ. ದಯವಿಟ್ಟು ಯಾವ ಕಾರಣಕ್ಕೂ ಕೂಡ ಆ ಹೆಣ್ಣು ಮಗಳಿಗೆ ಯಾವುದೇ ರೀತಿಯಾದ ತೊಂದರೆಯನ್ನು ಕೊಡದಿರಿ. ಅವಳು ಯಾವ ಕಾರಣಕ್ಕೂ ನಿಮ್ಮಿಂದ ಹಾನಿಗೊಳಗಾಗಬೇಕಾದವಳಲ್ಲ. ನನಗೆ ಒಂದು ಸ್ವಪ್ನ ಬಿದ್ದಿದೆ, ಆ ಸ್ವಪ್ನದಲ್ಲಿ ಅವಳನ್ನು ನೀವು ಮುಟ್ಟಿದಷ್ಟು ಅನರ್ಥಗಳೇ ಹೆಚ್ಚು ಅನ್ನುವ ರೀತಿಯ ಮಾತುಗಳನ್ನು ಆಡಿದಾಗ ಇತ್ತಂ ವದಂತಿ ತ್ರಿಜಟಾಂ, ಮೇಘ ಅವರು ಹೇಳಿ, ಇತ್ತಂ ವದಂತೀಂ ತ್ರಿಜಟಾಂ.
ಆಚಾರ್ಯ ಇದು ಆಗಿತ್ತು.
ಆಗಿದ್ಯಾ? ಹಾ. ರಾಕ್ಷಸ್ಯ ಪರ್ಯವಾರಯನ್ ಭೀತಾ ಸಂತ್ಯಜ್ಯತಾಂ ತನ್ವೀಂ ಸ್ವಪ್ನಂ ಬ್ರೂಹೀತಿ ಚಾಬ್ರುವನ್. ಹೀಗೆ ಹೇಳ್ತಾ ಇರುವ ತ್ರಿಜಟೆಯನ್ನ ರಾಕ್ಷಸಿಯರೆಲ್ಲ ಸುತ್ತು ಹೊಡೆದು ಹೆದರಿದವರಾಗಿ ಆ ಹುಡುಗಿಯನ್ನ ತೊರೆದು ಸ್ವಪ್ನವದೇನು ಹೇಳು ಅಂತ ಅವಳನ್ನ ಕಾಡಿದ್ರು. ರಾಮಾಯಾಂಜಲಿ ಮಾಬಧ್ಯ
ರಾಮಾಯಾಮಾಂಜಲಿ ಮಾಬಧ್ಯ ರಾಮಾಯಾಂಜಲಿ ಮಾಬಧ್ಯ
ತ್ರಿಜಟಾ ವಾಕ್ಯಮಬ್ರವೀತ್
ತ್ರಿಜಟಾವಾಕ್ಯಮಬ್ರವೀತ್ ತ್ರಿಜಟಾವಾಕ್ಯಮಬ್ರವೀತ್.
ಅದರ್ಶಿ ರಾಘವ ಕ್ಷೋಣೀಂ
ಅದರ್ಶಿ ರಾಘವಕ್ಷೋಣೀಂ ಅದರ್ಶಿ ರಾಘವಕ್ಷೋಣೀಂ.
ಸಂಗ್ರಸನ್ ರುಧಿರಂ ಪಿಬನ್
ಸಂಗ್ರಸನ್ ರುಧಿರಂ ಪಿಬನ್ ಸಂಗ್ರಸನ್ ರುಧಿರಂ ಪಿಬನ್.
ತ್ರಿಜಟೆ ತನಗೆ ಬಿದ್ದ ಸ್ವಪ್ನವನ್ನು ಹೇಳ್ತಾ, ಎರಡು ಕೈಗಳನ್ನು ಮುಗಿತು ರಾಮಾಯ ಅಂಜಲಿಂ ಆಬದ್ಧ, ಎರಡು ಕೈಗಳನ್ನು ಮುಗಿದು ರಾಮನನ್ನು ನೆನೆದು ತ್ರಿಜಟಾ ವಾಕ್ಯಮಬ್ರವೀತ್. ತ್ರಿಜಟೆ ಈ ಮಾತನ್ನ ಹೇಳಿದ್ಲು. ರಾಘವನು ಕ್ಷೋಣೀಂ, ಕ್ಷೋಣಿ ಅಂದ್ರೆ ಭೂಮಿಯನ್ನು, ರಾಘವನು ಕ್ಷೋಣಿಯನ್ನು ನುಂಗುತ್ತಾ ಇಡೀ ಭೂಮಿಯನ್ನ ಸಂಗ್ರಸನ್, ಕ್ರಸನ್ ಅಂದ್ರೆ ನುಂಗುದು, ರುಧಿರಂ ಪಿಬನ್ ನೆತ್ತರನ್ನ ಬಸಿಯುತ್ತಾ ಅದರ್ಶಿ ನನಗೆ ಕಂಡ, ಅಂದ್ರೆ ಎಲ್ಲವನ್ನು ಒಂದೇ ಸರ್ತಿಗೆ ತನ್ನ ತೆಕ್ಕೆ ಒಳಗೆ ತುಂಬಿಕೊಳ್ಳುವಂತಹ ರೀತಿಯಲ್ಲಿ ಶ್ರೀರಾಮ ಕಂಡಿದ್ದಾನೆ. ರಾಮನ ದರ್ಶನವನ್ನು ಮಾಡಿದ್ದಾಳೆ ಕನಸಿನಲ್ಲಿ. ನಿಜವಾದ ರಾಮ ಅಲ್ಲ, ಅವಳ ಕಣ್ಣಿನಲ್ಲಿ ಕನಸಿನ ನೆನಪಲ್ಲಿ ಬಂದದ್ದು, ಅದು ಅವಳಿಗೆ ಎಚ್ಚರ ಕೊಡ್ಲಿಕ್ಕೋಸ್ಕರ. ಹಾಗಾಗಿ ಅದರ ನೆನಪನ್ನು ಅವಳು ತೋಡಿಕೊಳ್ತಾಳೆ. ಇಡೀ ಭೂಮಿಯನ್ನೇ ನುಂಗುತ್ತಾ ನೆತ್ತರನ್ನ ಹಿಸಿಯುತ್ತಾ ಶ್ರೀರಾಮ ನನಗೆ ಕಂಡ, ಶ್ರೀರಾಮನನ್ನು ನಾನು ಕಂಡೆ. ರಾಘವನು ಕಂಡನು. ರಾಘವನು ಕಂಡನು ಅಂದ್ರೆ ರಾಘವನನ್ನ ನಾನು ನೋಡಿದೆ ಅಂತ ಅರ್ಥ. ರಾಘವ ಕನಸಲ್ಲಿ ಕಂಡ, ತನಗೆ ಕಂಡ ಸಂಗತಿಯನ್ನು ಹೇಳ್ತಿದ್ದಾಳೆ. ರಾಮಾಯ ಚತುರ್ಥಿ ಏಕ, ಅಂಜಲಿ ಅಂಜಲಿಂ ಸ್ತ್ರೀಲಿಂಗ ದ್ವಿತೀಯ ಏಕ, ಆಬದ್ಧ ಲ್ಯಪ್ರತ್ಯಯಾಂತಮವ್ಯಯಂ, ತ್ರಿಜಟಾ ಸ್ತ್ರೀಲಿಂಗ ಪ್ರಥಮ ಏಕ, ವಾಕ್ಯಂ ಪ್ರಥಮ ದ್ವಿತೀಯ ಏಕ, ವಾಕ್ಯಂ ವಾಕ್ಯೇ ವಾಕ್ಯಾನಿ, ಅಬ್ರವೀತ್ ಲಂಗ್ ಪ್ರಥಮ ಏಕ, ಅದರ್ಶಿ ಲುಂಗ್ ದೃಶ್ಯದ ಪ್ರೇಕ್ಷಣೆ ಪ್ರಥಮ ಏಕ, ಅಬ್ರುವನ್ ಲಂಗ್ ಪ್ರಥಮ ಏಕ. ಅದರ ಹಿಂದಿದ್ಯಾವುದು? ರಾಘವ ಪುಲ್ಲಿಂಗ ಪ್ರಥಮ ಏಕ, ಕ್ಷೋಣೀಂ ಸ್ತ್ರೀಲಿಂಗ ದ್ವಿತೀಯ ಏಕ, ಸಂಗ್ರಸನ್ ಶತ್ರುಪ್ರತ್ಯಯಾಂತವಾದ ಶಬ್ದ ಪ್ರಥಮ ವಿಭಕ್ತಿ ಏಕವಚನ ಪುಲ್ಲಿಂಗ, ರುಧಿರಂ ದ್ವಿತೀಯ ಏಕ, ಪಿಬನ್ ಶತ್ರುಪ್ರತ್ಯಯಾಂತ ಶಬ್ದ ಪುಲ್ಲಿಂಗ ಪ್ರಥಮ ಏಕ. ಭೂಷಣವ್ರು ಹೇಳಿ. ಸೋಧ್ಯಾಸ್ತ ಶಿಬಿಕಾಂ ದಾಂತೀಂ
ಸೋಧ್ಯಾಸ್ತಶಿಬಿಕಾಂ ದಾಂತಿಂ ಸೋಧ್ಯಾಸ್ತಶಿಬಿಕಾಂ ದಾಂತಿಂ
ಹಂತ ಹಂಸ ಸಹಸ್ರಿಣೀಂ
ಹಂತಹಂಸಸಹಸ್ರಿಣೀಂ ಹಂತಹಂಸಸಹಸ್ರಿಣೀಂ
ಸಾನುಜ ಸೀತಯಾ ದೇವ್ಯಾ
ಸಾನುಜಃ ಸೀತಯಾ ದೇವ್ಯಾ ಸಾನುಜಃ ಸೀತಯಾ ದೇವ್ಯಾ
ಮೋದತೆ ಪುಷ್ಪಕೆ ಪುನಃ.
ಮೋದತೆ ಪುಷ್ಪಕೆ ಪುನಃ ಮೋದತೆ ಪುಷ್ಪಕೆ ಪುನಃ.
ಶ್ರೀರಾಮಚಂದ್ರ ದಾಂತೀಂ ಶಿಬಿಕಾಂ ಹಂಸ ಸಹಸ್ರಿಣೀಂ ಅಧ್ಯಾಸ್ತ. ಅಧ್ಯಾಸ್ತ ಅಂದ್ರೆ ಅದನ್ನ ಏರಿ ಕೂತಿದ್ದ. ಶ್ರೀರಾಮಚಂದ್ರ ಒಂದು ಶಿಬಿಕೆಯನ್ನು ಏರಿ ಕೂತಿದ್ದ. ಅದು ಎಂಥದ್ದು ಅಂದ್ರೆ ಆನೆಯ ದಂತದಿಂದ ನಿರ್ಮಾಣಗೊಂಡದ್ದು. ದಾಂತೀಂ ಹಂತ, ಅಬ್ಬಾ ಎಂಥ ಚಂದ ಇತ್ತು ಅಂದ್ರೆ ಅದರ ಕುಸುರಿ ಕೆಲಸಗಳನ್ನ ನೋಡಿ ಬಾಯಿ ತೆರೆದು ಹಬ್ಬ ಅಂತ ಅನ್ನದವರಿಲ್ಲ. ಅದರ ಜೊತೆಗೆ ಸಹಸ್ರಾರು ಹಂಸಗಳು ಆ ಮೇನೆಯನ್ನ ಹೇಳ್ಕೊಂಡು ಹೋಗ್ತಾ ಇದ್ದಾವೆ. ಅದಕ್ಕೆ ಸುತ್ತ ಸಾವಿರಾರು ಹಂಸಗಳು. ಮೇನೆಯಲ್ಲಿ ರಾಮಚಂದ್ರ ಕೂತಿದ್ದಾನೆ. ಯಾರು? ಸಾನುಜಃ ಸೀತೆಯ ದೇವ್ಯ, ತನ್ನ ತಮ್ಮ ಲಕ್ಷ್ಮಣನೊಟ್ಟಿಗೆ ಇದ್ದಾನೆ, ಜೊತೆಗೆ ಸೀತೆ ಇದ್ದಾಳೆ. ಪುಷ್ಪಕ ವಿಮಾನವೇ ಅವನ ವಶದಲ್ಲಿದೆ. ಪುಷ್ಪಕ ವಿಮಾನದಲ್ಲೇ ಪುನಃ ಮೋದತೆ, ಮತ್ತೆ ಪುನಃ ಆತ ಪುಷ್ಪಕ ವಿಮಾನದಲ್ಲಿ ಹೋಗುದನ್ನು ಕಂಡ. ಫಸ್ಟ್ ಒಂದ್ಸರ್ತಿ ಶಿಬಿಕೆಯಲ್ಲಿ ಹೋಗುದು ಕಂಡ್ಲು ಯಾರು? ತ್ರಿಜಟ. ಮತ್ತೊಂದು ಸರ್ತಿ ತಮ್ಮನೊಂದಿಗೆ ಸೀತೆಯ ಒಡಗೂಡಿ ಚಂದದ ಪುಷ್ಪಕ ವಿಮಾನದ ಮೇಲೆ ಮೋದತೆ, ಆನಂದದಿಂದ ಕೂತಿದ್ದಾಳೆ. ಪುನಃ ಅಂದ್ರೆ ಇದು ಇನ್ನೊಂದು ಘಟನೆ. ಮತ್ತೊಂದು ಸರ್ತಿ ನನಗೆ ಕಂಡದ್ದು ಹಾಗೆ ಅಂತ. ಒಂದು ಸರ್ತಿ ಕಂಡದ್ದು ಶಿಬಿಕೆಯಲ್ಲಿ ಆನೆಯ ದಂತದಿಂದ ನಿರ್ಮಾಣವಾದಂತಹ ಅತ್ಯಂತ ಕುಸುರಿ ಕೆಲಸದಿಂದ ಹೊಳೆಯುವ ಸುತ್ತಲೂ ಹಂಸ ಪಕ್ಷಿಗಳಿಂದ ಎಳೆದೊಯ್ಯುವ ಶಿಬಿಕೆಯಲ್ಲಿ ಕೂತಂತೆ ಕಂಡರೆ, ಮತ್ತೊಂದು ಬಾರಿ ತಮ್ಮನೊಂದಿಗೆ ಮಡದಿಯೊಂದಿಗೆ ಕೂತ ಪುಷ್ಪಕದ ಮೇಲೆ ರಾಮಚಂದ್ರ ವೇದಿಕೆಯಲ್ಲಿ ಮೆರೀತಾ ಇರುವಂತೆ ನನಗೆ ಕಂಡಿತು. ಸಹ ಪುಲ್ಲಿಂಗ ಪ್ರಥಮ ಏಕ, ಅಧ್ಯಾಸ್ತ ಲಂಗ್ ಪ್ರಥಮ ಏಕ, ಶಿಬಿಕಾಂ ಸ್ತ್ರೀಲಿಂಗ ದ್ವಿತೀಯ ಏಕ, ದಾಂತೀಂ ಸೇಮ್, ಹಂತ ಅವ್ಯಯ ಸಂಹಂಸ ಸಹಸ್ರಿಣೀಂ ದ್ವಿತೀಯ ಏಕ ಸ್ತ್ರೀಲಿಂಗ, ಸಾನುಜಃ ಪುಲ್ಲಿಂಗ ಪ್ರಥಮ ಏಕ ಅನುಜಯ ಸಹಿತಃ, ಸೀತೆಯ ತೃತೀಯ ಏಕ, ದೇವ್ಯ ತೃತೀಯ ಏಕ ಸ್ತ್ರೀಲಿಂಗ, ಮೋದತೆ ಲಟ್ ಪ್ರಥಮ ಏಕ ಮುದಹರ್ಷೇ ಲಟ್ ಪುಷ್ಪಕೆ ಸಪ್ತಮಿ ಏಕ ಪುನಃ ಪುಲ್ಲಿಂಗ ಅದು ಅವ್ಯಯ, ಅವ್ಯಯ ಶಬ್ದ ಅವ್ಯಯಂ. ಸಹನ ಅವರು ಹೇಳಿ. ಶ್ವೇತಮಾಲ್ಯಾಂಬರಧರ
ಶ್ವೇತಮಾಲ್ಯಾಂಬರಧರ ಶ್ವೇತಮಾಲ್ಯಾಂಬರಧರ.
ಶ್ವೇತಾದ್ರೌ ಭಾತಿ ಜಾನಕಿ.
ಶ್ವೇತಾದ್ರೌ ಭಾತಿ ಜಾನಕಿ ಶ್ವೇತಾದ್ರೌ ಭಾತಿ ಜಾನಕಿ.
ಸಾಗರೇಣ ಪರಿಕ್ಷಿಪ್ತೆ.
ಸಾಗರೇಣ ಪರಿಕ್ಷಿಪ್ತೆ ಸಾಗರೇಣ ಪರಿಕ್ಷಿಪ್ತೆ.
ಚಂದ್ರಲೇಖೇವ ಸುಂದರಿ.
ಚಂದ್ರಲೇಖೇವ ಸುಂದರಿ ಚಂದ್ರಲೇಖೇವ ಸುಂದರಿ.
ಹೇಗೆ ಆ ಆಕಾಶ ಮಾರ್ಗದಲ್ಲಿ ಪುಷ್ಪಕ ವಿಮಾನದಲ್ಲಿ ಹೋಗುವಾಗ ಕಾಣಿಸ್ತಿತ್ತು ಅಂತಂದ್ರೆ, ಸಾಗರೇಣ ಪರಿಕ್ಷಿಪ್ತೆ, ಸಾಗರ ಸುತ್ತ ಅಂದ್ರೆ ಅದು ನೀರಿನಲ್ಲೂ ಹೋಗುತ್ತೆ, ಆಕಾಶದಲ್ಲೂ ಹೋಗುತ್ತೆ, ನೆಲದಲ್ಲೂ ಹೋಗುತ್ತೆ ಅನ್ನೋ ಒಂದು ವಿಚಿತ್ರವಾದ ವಿಮಾನ ಅದು. ಸುತ್ತಲೂ ಸಾಗರ ಆವರಿಸಿಕೊಂಡಿದೆ. ಶ್ವೇತಮಾಲ್ಯಾಂಬರಧರ, ಬಿಳಿಯಾದ ಬಟ್ಟೆಯನ್ನ ತೊಟ್ಟವಳು. ಶ್ವೇತಾದ್ರೌ, ಬೆಳ್ಳಗಿನ ಬೆಟ್ಟದ ಮೇಲೆ ಜಾನಕಿ ಭಾತಿ, ಜಾನಕಿ ಶೋಭಿಸ್ತಾ ಇದ್ದಾಳೆ. ಮತ್ತೆ ಹಾಗೆ ಅಷ್ಟೇ ಅಲ್ಲ, ಆ ಚಂದ್ರಲೇಖೇವ, ಚಂದ್ರಲೇಖ ಅಂದ್ರೆ ಚಂದ್ರದ ಕಲೆ, ಚಂದ್ರದ ಒಂದು ಲೇಖ ಅಂದ್ರೆ ಒಂದು ಗೆರೆ ಅಂತ ಅರ್ಥ. ಚಂದ್ರನ ಚಂದದ ಗೆರೆಯಂತೆ ಆಕೆ ಕಂಗೊಳಿಸ್ತಾ ಇದ್ದಾಳೆ. ಚಂದದ ಪುಷ್ಪದ ಮಾಲೆಯನ್ನ, ಬೆಳ್ಳಗಿನ ಪುಷ್ಪದ ಮಾಲೆಯನ್ನ ತೊಟ್ಟಿದ್ದಾಳೆ. ಬೆಳ್ಳಗಿನ ಬೆಟ್ಟದ ಮೇಲೆ ಜಾನಕಿ ಕಾಣಿಸ್ತಿದ್ದಾಳೆ. ಸುತ್ತ ಸಾಗರ ಅದನ್ನ ಆವರಿಸಿಕೊಂಡಿದೆ. ಅದರ ಪರಿಸರ ಹೇಗಿತ್ತು ಅಂತಂದ್ರೆ, ಚಂದ್ರನ ಗೆರೆಯೊಂದು ಬೆಟ್ಟದ ತುದಿಯಲ್ಲಿ ಕಂಡರೆ ಹೇಗಿತ್ತೋ ಹಾಗೆ ಈಕೆಯೂ ಕೂಡ ಅಂತಹ ಗೆರೆಯಂತೆ, ಅಂದ್ರೆ ಅದು ಎಲ್ಲ ಬೆಳ್ಳಗೆ ಅಂತ ಅನ್ನೋದು ಶುಭವನ್ನು ಹೇಳುತ್ತಾ ಇದೆ ಅಂತ ಅರ್ಥ. ಆ ಬಣ್ಣ ಯಾವಾಗ್ಲೂ ಈ ಕನಸಿನಲ್ಲಿ ಎಲ್ಲವನ್ನು ನಾವು ಅದನ್ನು ಯಥಾವತ್ತಾಗಿ ತಗೊಳ್ಳಿಕ್ಕಾಗಲ್ಲ. ಅಲ್ಲಿಯ ಮಾತುಗಳು ಕೆಲವೊಮ್ಮೆ ಸೂಚನೆ ಇರಬಹುದು. ಎಷ್ಟೋ ಸರ್ತಿ ಅದು ಸೂಚನೆಗೆ ಕಾರಣವಾಗುವಂಥದ್ದು ವ್ಯಕ್ತಿ ಆಗಿರುವುದಿಲ್ಲ, ವಸ್ತುವಾಗಿರುವುದಿಲ್ಲ. ಅದು ದಿಕ್ಕು, ಬಣ್ಣ ಇತ್ಯಾದಿಗಳು ಬಹಳ ಮುಖ್ಯವಾಗಿ ಅವನನ್ನ ಎಚ್ಚರಿಸುವಂಥದ್ದಾಗಿರುತ್ತೆ. ಬೇರೆ ಏನೇನೋ ಮಾತುಗಳನ್ನ ಕೇಳಬಹುದು, ಆ ಎಲ್ಲಾ ಮಾತುಗಳೇನು ಅಲ್ಲಿ ಮಾತು ಇರುತ್ತೆ, ಅದು ಕೆಲವೊಂದು ಸರ್ತಿ ಕೆಲಸ ಮಾಡುತ್ತೆ, ಆದ್ರೆ ಅದೇ ಪ್ರಧಾನವಾದ ಸಂಗತಿ ಆಗಿರ್ಬೇಕು ಅಂತಿಲ್ಲ. ಅನೇಕ ಸಂಗತಿಗಳು ಕೇವಲ ಅಲ್ಲಿ ದಿಕ್ಕು ಮತ್ತೆ ಬಣ್ಣದ ಮೇಲೆ ನಡೆಯತ್ತೆ. ಉಳಿದದ್ದೆಲ್ಲ ಕೆಲವೊಮ್ಮೆ ಪೂರಕ, ಕೆಲವೊಮ್ಮೆ ಸೂಚಕ, ಕೆಲವೊಮ್ಮೆ ಇನ್ನೇನೋ ಒಂದು ಅಭಿಪ್ರಾಯವನ್ನು ಹೇಳಲಿಕ್ಕಿರುತ್ತೆ. ಇದು ಅವಳಿಗೆ ಕಂಡ ಸಂಗತಿ. ಅದನ್ನ ನಾರಾಯಣ ಪಂಡಿತಾಚಾರ್ಯರು ಎಷ್ಟೋ ಶ್ಲೋಕಗಳಲ್ಲಿ ಹೇಳಿದ್ದನ್ನ ಕೇವಲ ಒಂದೆರಡು ಶ್ಲೋಕಗಳಲ್ಲಿ ಇಡೀ ಕಥೆಯನ್ನ ಸಂಗ್ರಹ ಮಾಡಿ ಹೇಳ್ತಾ ಇದ್ದಾಳೆ. ಬೆಳ್ಳಗಿನ ಮಾಲೆಯನ್ನು, ಅಂಬರ ಅಂದ್ರೆ ಬಟ್ಟೆ, ಮಾಲೆ ಮತ್ತು ಬಟ್ಟೆ ಎರಡನ್ನೂ ಬೆಳ್ಳಗಿನದ್ದು ಹೊತ್ತಿದ್ದಾಳೆ. ಅದರ ಜೊತೆಗೆ ಬೆಳ್ಳಗಿನ ಬೆಟ್ಟದ ಮೇಲೆ ನಿಂತಿದ್ದಾಳೆ. ಅದು ಕನಸಿನಲ್ಲಿ ಅವಳಿಗೆ ಕಂಡ ಸಂಗತಿ ಇದು. ಅದು ಹೇಗೆ ಕಾಣ್ತಾ ಇದೆ ಅಂದ್ರೆ ವಿದ್ಯುಲ್ಲೇಖೇವ, ವಿದ್ಯುತ್ತಿನ ಅಂದ್ರೆ ಚಂದ್ರಲೇಖೇವ, ಚಂದ್ರನ ಕಲೆಯೊಂದನ್ನ ದೂರದಿಂದ ಬೆಟ್ಟದ ಮೇಲೆ ಕಂಡರೆ ಹೇಗಿರುತ್ತೋ ಹಾಗೆ ಇವಳು ಕೂಡ ಕಾಣಿಸ್ತಾ ಇದ್ದಾಳೆ ಅನ್ನೋದು ಒಟ್ಟು ಆ ಶ್ಲೋಕದ ಭಾವ. ಮುಂದೆ ಸುಧಾ ಅವರು ಹೇಳಿ. ಚತುರ್ದಂತಿನಿ ದಂತೀಂದ್ರೇ
ಚತುರ್ದಂತೀನಿ ದಂತೀಂದ್ರೇ ಚತುರ್ದಂತಿ ದಂತೀಂದ್ರೇ
ಚಂದ್ರವರ್ಣೇ ಮಯಾ ಪುನಃ
ಚಂದ್ರವರ್ಣೇ ಮಯಾ ಪುನಃ ಚಂದ್ರವರ್ಣೇ ಮಯಾ ಪುನಃ
ರಾಮಸ್ಸ ಲಕ್ಷ್ಮಣೋ ದೃಷ್ಟಃ
ರಾಮಸ್ಸ ಲಕ್ಷ್ಮಣೋ ದೃಷ್ಟಃ ರಾಮಸ್ಸ ಲಕ್ಷ್ಮಣೋ ದೃಷ್ಟಃ
ಶುಕ್ಲಮಾಲ್ಯಾಂಬರೋ ವರ.
ಶುಕ್ಲಮಾಲ್ಯಾಂಬರೋ ವರಃ ಶುಕ್ಲಮಾಲ್ಯಾಂಬರೋ ವರಃ.
ಒಂದು ರಾಮಚಂದ್ರನ ಆ ಕನಸಿನ ಕಂಡ ಕನಸಿನ ವರ್ಣನೆಯನ್ನು ಮಾಡ್ತಾ ಚತುರ್ದಂತಿನಿ ನಾಲ್ಕು ದಾಡೆಗಳಿರುವ ದಂತಿ ಅಂದ್ರೆ ಆನೆ, ಆನೆಗಳಲ್ಲಿ ಒಡೆಯ ನೆನೆಸಿದಂತಹ ದೊಡ್ಡ ದಿಗ್ಗಜದ ನೆಲೆಯಲ್ಲಿ ಚಂದ್ರವರ್ಣೆ ಚಂದ್ರನ ಬಣ್ಣದಂತೆ ಇರುವಂತಹ ಚತ್ವಾರಹ ಚಂದ್ರವರ್ಣೇ ಚತುರ್ದಂತಿನಿ ದಂತಿ ಇಂದ್ರೆ ಚಂದ್ರನ ಬಣ್ಣದಂತಿರುವ ನಾಲ್ಕು ದಾಡೆಗಳಿಂದ ಕೂಡಿದ ಆನೆಯ ವಿಷಯದಲ್ಲಿ ಮೇಲೆ ಮಯಾ ಪುನಃ ರಾಮಃ ಸಲಕ್ಷ್ಮಣೋ ದೃಷ್ಟಃ ಶುಕ್ಲಮಾಲ್ಯಾಂಬರೋ ವರಃ. ಮತ್ತೆ ನಾನು ಇನ್ನೊಮ್ಮೆ ಬಿಳಿಯಾದ ಆನೆಯ ಮೇಲಿನ ನಾಲ್ಕು ದಾಡೆಗಳಿಂದ ಕೂಡಿದ ದೊಡ್ಡ ಬೆಟ್ಟದ ಗಾತ್ರದ ಆನೆಯ ಮೇಲೆ ಲಕ್ಷ್ಮಣನೊಂದಿಗೆ ಕೂಡಿಕೊಂಡು ರಾಮಚಂದ್ರ ಬೆಳ್ಳಗಿನ ಮಾಲೆಯನ್ನು ಬಟ್ಟೆಯನ್ನು ತೊಟ್ಟು ಶ್ರೇಷ್ಠನೆನ್ನುವಂತೆ ಕಂಗೊಳಿಸಿದ. ದೃಷ್ಟ ನನಗೆ ಕಂಡ, ಕಣ್ಣಿಗೆ ಹಬ್ಬವಾಗಿ ಕನಸಿನಲ್ಲಿ ಎಲ್ಲ ಬೆಳ್ಳಗೆ. ಚತುರ್ದಂತಿನಿ ನಾಲ್ಕು ದಂತಗಳುಳ್ಳ ಆನೆಯ ಮೇಲೆ, ದಂತೀಂದ್ರೆ ಚತುರ್ದಂತಿನಿ ದಂತೀಂದ್ರೆ, ನಾಲ್ಕು ದಾಡೆಗಳುಳ್ಳ ದಂತೀಂದ್ರ, ದಂತಿ ಅಂದ್ರೆ ಆನೆ, ಇಂದ್ರ ಅಂದ್ರೆ ಅದರಲ್ಲಿ ಶ್ರೇಷ್ಠವಾದದ್ದು. ಚಂದ್ರವರ್ಣೆ, ಅದು ಬೆಳ್ಳಗಿನ ಚಂದ್ರನ ಬಣ್ಣದಂತೆ ಇತ್ತು. ಎಲ್ಲವೂ ಕೂಡ ಸಪ್ತಮಿ ವಿಭಕ್ತಿ ಏಕವಚನ. ಮಯ ತೃತೀಯ ಏಕ, ಪುನಃ ಅವ್ಯಯ, ರಾಮಃ ಪುಲ್ಲಿಂಗ ಪ್ರಥಮ, ಸಲಕ್ಷ್ಮಣ ಪುಲ್ಲಿಂಗ ಪ್ರಥಮ, ದೃಷ್ಟಃ ಪುಲ್ಲಿಂಗ ಪ್ರಥಮ, ಶುಕ್ಲಮಾಲ್ಯಾಂಬರಃ, ಶುಕ್ಲಂ ಮಾಲ್ಯಂ ಅಂಬರಂಚ ಯಸ್ಯ ಸಹ, ಮಾಲ್ಯಂಚ ಅಂಬರೇ ಚ ಮಾಲ್ಯಾಂಬರೇ, ಶುಕ್ಲೇ ಮಾಲ್ಯಾಂಬರೇ ಯಸ್ಯ ಸಹ, ಆಗ ಶುಕ್ಲಮಾಲ್ಯಾಂಬರ ಧರ, ಶುಕ್ಲೇ ಚ ಅಂಬರೆ ಮಾಲ್ಯೇ ಮಾಲ್ಯಂಚ ಅಂಬರೇ ಚ ಮಾಲ್ಯಾಂಬರೇ, ಮಾಲ್ಯಾಂಬರೇ ಧರತಿ ಇದು ಶುಕ್ಲಮಾಲ್ಯಾಂಬರ ಧರಃ. ಆಗ ಹೇಳಿದ್ದು ಹಿಂದೆ ಶುಕ್ಲಮಾಲ್ಯಾಂಬರ ಧರ ಅಂತ ಬಂತಲ್ವಾ, ಅದು ಸೀತೆಗೆ ವಿಶೇಷಣ. ಇಲ್ಲಿ ರಾಮನಿಗೆ ವಿಶೇಷಣವನ್ನು ಹೇಳಿದೆ. ಯಾರ ಬಟ್ಟೆ ಹೂವು ಮೈ ಮೇಲೆ ಹಾಕೊಂಡ ಮಾಲೆ ಬೆಳ್ಳಗಿತ್ತು ಅವನು. ಚೈತನ್ಯವರು ಹೇಳಿ. ಪ್ರಕಾಶಮಾನಮಾಕಾಶೇ
ಪ್ರಕಾಶಮಾನಮಾಕಾಶೆ ಪ್ರಕಾಶಮಾನಮಾಕಾಶೆ.
ಗಜೇಂದ್ರೇ ಗಜವಿಕ್ರಮಂ
ಗಜೇಂದ್ರೇ ಗಜವಿಕ್ರಮಂ ಗಜೇಂದ್ರೇ ಗಜವಿಕ್ರಮಂ.
ರಾಮಂ ದೃಷ್ಟ್ವಾ ಅನ್ವಗಾತ್ ಸೀತಾ
ರಾಮಂ ದೃಷ್ಟ್ವಾ ಸೀತಾ ರಾಮಂ ದೃಷ್ಟ್ವಾನ್ವಗಾತ್ ಸೀತಾ.
ಹಂಸೀ ಹಂಸಮಿವೋಪ್ಲುತ.
ಹಂಸಿ ಹಂಸಮಿವೋಪ್ಲುತ ಹಂಸಿ ಹಂಸಮಿವೋಪ್ಲುತ.
ಆಕಾಶೇ ಗಜವಿಕ್ರಮಂ ಏನಾಯಿತು? ಸೀತೆ ಆಕಾಶದಲ್ಲಿ ಆನೆಯ ಮೇಲೆ ಕುಳಿತು ಹೋಗ್ತಾ ಇರುವಂತಹ ನಿಧಾನವಾಗಿ ಗಜವಿಕ್ರಮಂ ಆನೆಯ ನಡೆಯಂತೆ ನಿಧಾನಕ್ಕೆ ಸಾಕ್ತಾ ಇದ್ದಂತಹ ಶ್ರೀರಾಮನನ್ನು ಒಂದು ಹಂಸ ಪಕ್ಷಿ, ಹಂಸಿಯೊಬ್ಬಳು ಹಂಸವನ್ನು ನೋಡಿದಂತೆ ಸೀತೆ ರಾಮನನ್ನು ನೋಡ್ತಾ ರಾಮನನ್ನು ಅನುಸರಿಸ್ತಾ ಹೋಗ್ತಾ ಇದ್ದಾಳೆ. ಗಜವಿಕ್ರಮಂ ರಾಮಂ ಪ್ರಕಾಶಮಾನಂ ಆಕಾಶೇ ಗಜೇಂದ್ರೇ ದೃಷ್ಟ್ವಾ ಹಂಸೀ ಹಂಸಮಿವ ಉತ್ಪ್ಲುತಾ ಅನ್ವಗಾತ್.
ಆನೆ ನಡೆಯಂತೆ ನಡೆಯುಳ್ಳ ರಾಮಚಂದ್ರ ಮುಂದೆ ಸಾಗುತ್ತಾ ಇರಬೇಕಾದ್ರೆ ಹಂಸವೊಂದನ್ನು, ಹಂಸಿಯಾದ ಹೆಣ್ಣು ಹಂಸವೊಂದು ನೋಡಿ ಸಂತೋಷ ಪಡುವಂತೆ, ತನ್ನ ಪ್ರೀತಿಯನ್ನು ತೋರಿಸುವಂತೆ ಸೀತೆ ಸಾತ್ವಿಕಳಾಗಿ ರಾಮಚಂದ್ರನನ್ನು ಅನ್ವಗಾತ್ ಅನುಸರಿಸಿದಳು. ಅಂದ್ರೆ ಅವಳು ಕಾಣ್ತಾ ಇರುವ ಕನಸಿನಲ್ಲಿ ಹಾಗೆ, ಅಂದ್ರೆ ಸೀತೆ ರಾಮನ ಜೊತೆಗೆ ಹೋಗ್ತಾ ಇದ್ದಳು ಹೊರತು ರಾವಣನ ಜೊತೆಗೆ ಹೋಗುವ ಸಾಧ್ಯತೆ ಇಲ್ಲ ಅನ್ನುವ ಸೂಚನೆಯನ್ನು ಅವರಿಗೆಲ್ಲ ಕೊಡ್ತಾ ಇದ್ದಾಳೆ. ನೀವು ಜೋರ್ ಮಾಡಿ ಅವಳನ್ನ ಹೇಗಾದ್ರೂ ಮಾಡಿ ರಾವಣನಿಗೆ ಒಪ್ಪಿಸ್ತೇನೆ ಅಂತ ಹೇಳ್ತಾ ಇದ್ದೀರಲ್ಲ, ಅವಳು ಯಾವ ಕಾರಣಕ್ಕೂ ಕೂಡ ರಾಮನನ್ನು ಹೊರತುಪಡಿಸಿ ರಾವಣನನ್ನು ಎಂದೂ ಕೂಡ ಯೋಚಿಸಿದವಳಲ್ಲ, ಅವನ ಜೊತೆಗೆ ಬಹಳ ಹಂಚಿಕೊಳ್ಳುವವಳಲ್ಲ, ಇದು ನಿಮ್ಗೆ ಅರ್ಥ ಆಗಬೇಕು ಅಂತ ಹೇಳ್ತಾ ಇದ್ದಾಳೆ. ಪ್ರಕಾಶಂ ದ್ವಿತೀಯ ಏಕ, ಸಾರಿ ಪ್ರಕಾಶಮಾನಂ ದ್ವಿತೀಯ ಏಕ, ಅದು ಶತ್ರು ಪ್ರತ್ಯಯಾಂತವಾದ, ಸಾರಿ ಶಾನಜ್ ಪ್ರತ್ಯಯಾಂತವಾದ ಶಬ್ದ ಪ್ರಕಾಶಮಾನ, ಪ್ರಕಾಶತೆ ಅಂತ ಧಾತು ಪ್ರಕಾಶಮಾನ ಅಂತ ಆತ್ಮನೇ ಪದದ ಧಾತುವಿಗೆ ಬಂದ ಶಾನಜ್ ಪ್ರತ್ಯಯ ರೂಪ ಪ್ರಕಾಶಮಾನಂ. ಆಕಾಶೇ ಸಪ್ತಮಿ ಏಕ, ಗಜೇಂದ್ರೇ ಸಪ್ತಮಿ ಏಕ, ಗಜವಿಕ್ರಮಂ ಗಜಸ್ಯ ವಿಕ್ರಮಃ ಇವ ವಿಕ್ರಮಃ ಯಸ್ಯ ಸಹ ಗಜವಿಕ್ರಮಃ ತಂ ರಾಮಂ ದ್ವಿತೀಯ ಏಕ ದೃಷ್ಟ್ವಾ ಕ್ವಾ ಪ್ರತ್ಯಯಾಂತ ಅನ್ವಯ ಅವ್ಯಯ ಅನ್ವಗಾತ್ ಲುಂಗ್ ಸೀತಾ ಸ್ತ್ರೀಲಿಂಗ ಹಂಸಿ ಸ್ತ್ರೀಲಿಂಗ ಪ್ರಥಮ ಏಕ ಹಂಸಂ ದ್ವಿತೀಯ ಏಕ ಇವ ಅವ್ಯಯ ಉತ್ಪ್ಲುತ ತಪ್ರತ್ಯಯಾಂತ ಸ್ತ್ರೀಲಿಂಗ ಪ್ರಥಮ ಏಕ. ಶುಭ ಅವರು ಹೇಳಿ. ಕಾಂತಸ್ಯಾಂಕಂ ತತಃ ಪ್ರಾಪ್ತ
ತಸ್ಯಾಂಕಂ ತತಃ ಪ್ರಾಪ್ತ ಕಾಂತಸ್ಯಾಂಕಂ ತತಃ ಪ್ರಾಪ್ತ.
ಸೀತೇಯಂ ಪ್ರೇಕ್ಷಿತಾ ಮಯಾ
ಯಂ ಪ್ರೇಕ್ಷಿತಾ ಮಯಾ ಸೀತೇಯಂ ಪ್ರೇಕ್ಷಿತಾ ಮಯಾ.
ಸ್ಪೃಶಂತಿ ಪಾಣಿಪದ್ಮಾಭ್ಯಾಂ
ಪಾಣಿಪದ್ಮಾಭ್ಯಾಂ ಸ್ಪೃಶಂತಿ ಪಾಣಿಪದ್ಮಾಭ್ಯಾಂ.
ದಿವಾಕರ ನಿಶಾಕರೌ
ದಿವಾಕರ ನಿಶಾಕರೌ ದಿವಾಕರ ನಿಶಾಕರೌ.
ಈ ಸೀತೆಯು ನನ್ನಿಂದ, ಅಂದ್ರೆ ಸೀತೆಯನ್ನು ನಾನು ನೋಡಿದ್ದೇನೆ. ಮಯಾ ಪ್ರೇಕ್ಷಿತಾ ಸೀತಾ ಇಯಂ ಕಾಂತಸ್ಯಾಂಗಂ ಪ್ರಾಪ್ತ. ನನ್ನ ಕಣ್ಣಿನಲ್ಲಿ, ನನ್ನ ಕನಸಿನಲ್ಲಿ ಕಂಡ ಈ ಸೀತೆಯು ಪಾಣಿಪದ್ಮಾಭ್ಯಾಂ ತನ್ನ ಕೈಗಳೆರಡರಿಂದ ಸೂರ್ಯಚಂದ್ರನನ್ನ ಮುಟ್ಟಿದ ಸ್ಥಿತಿಯಲ್ಲಿ, ಒಂದು ಕೈಯಲ್ಲಿ ಸೂರ್ಯನನ್ನು ಮುಟ್ತಾ ಇದ್ದಾಳೆ, ಮತ್ತೊಂದು ಕೈಯಲ್ಲಿ ಚಂದ್ರನನ್ನು ಮುಟ್ತಾ ಇದ್ದಾಳೆ. ಮುಟ್ಟುತ್ತಾ ರಾಮನ ತೊಡೆ ಏರಿ ಕೂತಿದ್ದಾಳೆ. ಎಂಥ ಚಂದದ ವರ್ಣನೆ ನೋಡಿ. ಅವಳ ಪಾಣಿ, ಕೈಗಳೆರಡು, ಅದು ಪಾಣಿ ಪದ್ಮಾಭ್ಯಾಂ, ಪಾಣಿ ಪದ್ಮೇ ಇವ ಪಾಣಿ ಪದ್ಮಾ ತಾಭ್ಯಾಂ ಪಾಣಿ ಪದ್ಮಾಭ್ಯಾಂ, ಪಾಣಿ ಪದ್ಮೆ ಎರಡು ಕೈಗಳಲ್ಲಿ, ಒಂದರಲ್ಲಿ ದಿವಾಕರ, ಇನ್ನೊಂದು ಕೈಯಲ್ಲಿ ನಿಶಾಕರ, ಎರಡನ್ನು ಕೈಯಲ್ಲಿ ಮುಟ್ಟಿದ ಹಾಗೆ ರಾಮನ ತೊಡೆ ಮೇಲೆ ಕೂತಿದ್ದಾಳೆ, ಸೂರ್ಯಚಂದ್ರನನ್ನು ಮುಟ್ಟುತ್ತಾ ಇದ್ದಾಳೆ. ಈ ಸ್ಥಿತಿಯಲ್ಲಿ ಮಯಾ ಸೀತಾ ದೃಷ್ಟ, ನಾನು ಹೀಗಿರುವ ಸೀತೆಯನ್ನು ಕಂಡಿದ್ದೇನೆ ಅಂತ ಹೇಳ್ತಾ ಇದ್ದಾಳೆ. ಕಾಂತಸ್ಯಾಂಗಂ, ಅಂಕ, ಅಂಕ ಅಂದ್ರೆ ತೊಡೆ, ಕಾಂತಸ್ಯಾಂಕಂ ಗಂಡನ ತೊಡೆಯನ್ನು, ಕಾಂತಸ್ಯ ಷಷ್ಠಿ ಏಕ, ಅಂಕಂ ದ್ವಿತೀಯ ಏಕ, ತತಃ ಅವ್ಯಯ ಪ್ರಾಪ್ತ ಸ್ತ್ರೀಲಿಂಗ ಪ್ರಥಮ ಏಕ, ಸೀತಾ ಸ್ತ್ರೀಲಿಂಗ ಪ್ರಥಮ ಏಕ, ಇಯಂ ಸ್ತ್ರೀಲಿಂಗ ಪ್ರಥಮ ಏಕ, ಪ್ರೇಕ್ಷಿತಾ ಅದು ತಪ್ರತ್ಯಯಂತ ಸ್ತ್ರೀಲಿಂಗ ಪ್ರಥಮ ಏಕ, ಮಯ ತೃತೀಯ ಏಕ ಆದರೆ ತ್ರಿಲಿಂಗಕಃ ಮೂರು ಲಿಂಗದಲ್ಲಿ ಸಮಾನ, ಸ್ಪೃಶಂತಿ ಸ್ತ್ರೀಲಿಂಗ ಪ್ರಥಮ ಏಕ, ಕ್ತಪ್ರತ್ಯಯ ಅಂತ ಶಬ್ದ ಅದು. ಪಾಣಿ ಪದ್ಮಾಭ್ಯಾಂ, ಪಾಣಿ ಪದ್ಮೆ ಇವ ಪಾಣಿ ಪದ್ಮೆ, ತಾಭ್ಯಾಂ ಪಾಣಿ ಪದ್ಮಾಭ್ಯಾಂ ಎರಡರಿಂದ ತೃತೀಯ ವಿಭಕ್ತಿ ಏಕವಚನ. ದಿವಾಕರ ದಿವಾಕರಶ್ಚ ನಿಶಾಕರಶ್ಚ ದಿವಾಕರ ನಿಶಾಕರೌ ದ್ವಂದ್ವ ಸಮಾಸದ ರೂಪ. ಇಷ್ಟು ಈ ಪದ್ಯದಲ್ಲಿ ನಾವು ನೋಡಬೇಕಿದ್ದ ಶಬ್ದ. ನಾಳೆಯಿಂದ 46ನೇ ಪದ್ಯದ ಅನುಸಂಧಾನ ಮಾಡೋಣ ಅಂತ ಹೇಳ್ತಾ ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.